ಪುಟ್ಟು ಪುಟ್ಟು ಮೆಟ್ಲತ್ತಿ ಕೋಲಿಂಗೊಂದು ಕೊಕ್ಕೆ ಕಟ್ಟಿ ಕುಟ್ಟಿ ಕುಟ್ಟಿ ತೆಗೆದತು ನಾಲ್ಕೈದು ಹಲಸಿನಕಾಯಿ. ಪುಟ್ಟು ಪುಟ್ಟು ಮೆಟ್ಲತ್ತಿ ಕೋಲಿಂಗೊಂದು ಕೊಕ್ಕೆ ಕಟ್ಟಿ ಕುಟ್ಟಿ ಕುಟ್ಟಿ ತೆಗೆದತು ನಾಲ್ಕೈದು ಹಲಸಿನಕಾಯಿ. ಅಟ್ಟಿ ಅಟ್ಟಿ ಹಾಳೆ ತಂದು ಕಟ್ಟ ಕಟ್ಟಿ ತಲೆಗೆ ಮಡಗಿ ದಡಬಡನೆ ಬೆಟ್ಟಿಳೆದು ಹೊತ್ತುಗೊಂಡು ಬಂದಾತು. ಅಟ್ಟಿ ಅಟ್ಟಿ ಹಾಳೆ ತಂದು ಕಟ್ಟ ಕಟ್ಟಿ ತಲೆಗೆ ಮಡಗಿ ದಡಬಡನೆ ಮೆಟ್ಟಿಳದು ಹೊತ್ತುಗೊಂಡು ಬಂದಾತು. ಹಟ್ಟಿಲಿದ್ದ ಅಬ್ಬೆ ಬಂದು ಮುಟ್ಟಿ ಮುಟ್ಟಿ ನೋಡಿತು, ಮೆಟ್ಟು ಕತ್ತಿ ತೆಕ್ಕೊಂಡು ಭಾಗ ಮಾಡಿ ಹಾಕಿತು. ಹಟ್ಟಿಲಿದ್ದ ಅಬ್ಬೆ ಬಂದು ಮುಟ್ಟಿ ಮುಟ್ಟಿ ನೋಡಿತು, ಮೆಟ್ಟು ಕತ್ತಿ ತೆಕ್ಕೊಂಡು ಭಾಗ ಮಾಡಿ ಹಾಕಿತು. ದಂಟೆ ಕುಟ್ಟಿ ಅಜ್ಜಿ ಬಂತು ಬೊಕ್ಕು ಬಾಯಿ ಬಿಟ್ಟತು, ಹತ್ತು ಕಟ್ಟ ಹಪ್ಪಳಕ್ಕೂ ಹೇಳಿಕ್ಕಿ ನಡೆದತ್ತು. ದಂಟೆ ಕುಟ್ಟಿ ಅಜ್ಜಿ ಬಂತು ಬೊಕ್ಕು ಬಾಯಿ ಬಿಟ್ಟತು, ಹತ್ತು ಕಟ್ಟ ಹಪ್ಪಳಕ್ಕೂ ಹೇಳಿಕ್ಕಿ ನಡೆದತು. ಅಂಟು ಅಂಟು ಹೇಳಿಗೊಂಡು ಅಜಪಿತ್ತು ಸಣ್ಣಕ, ಧಗ ಧಗನೆ ಕಿಚ್ಚಾಕಿ ಬೇಷಿತ್ತು ಪುಟ್ಟಕ. ಅಂಟು ಅಂಟು ಹೇಳಿಗೊಂಡು ಅಜಪಿತ್ತು ಸಣ್ಣಕ, ಧಗ ಧಗನೆ ಕಿಚ್ಚಾಕಿ ಬೇಷಿತ್ತು ಪುಟ್ಟಕ. ಮುರು ಮುರು ಹೇಳಿಗೊಂಡು ಮುಂಡಾಸು ಕಟ್ಟಿದಣ್ಣ, ಗಟ್ಟಿಯಿದ್ದ ಬಲಗೆ ತಂದು ಕುಟ್ಟಿ ಕುಟ್ಟಿ ಮೆರುದಾತು. ಮುರು ಮುರು ಹೇಳಿಗೊಂಡು ಮುಂಡಾಸು ಕಟ್ಟಿದಣ್ಣ, ಗಟ್ಟಿಯಿದ್ದ ಬಲಗೆ ತಂದು ಕುಟ್ಟಿ ಕುಟ್ಟಿ ಮೆರುದಾತು. ಹಾಳೆ ತುಂಬ ಉಂಡೆ ಮಾಡಿ ಒತ್ತಿ ಒತ್ತಿ ಹಸಗೆ ಹಾಕಿ ಸುಟ್ಟು ಹೋಪ ಬೆಸಿಲಿಂಗೆ ರಟ್ಟಿನಂಗೆ ಒಣಗಿಯಾತು. ಹಾಳೆ ತುಂಬ ಉಂಡೆ ಮಾಡಿ ಒತ್ತಿ ಒತ್ತಿ ಹಸಗೆ ಹಾಕಿ ಸುಟ್ಟು ಹೋಪ ಬೆಸಿಲಿಂಗೆ ರಟ್ಟಿನಂಗೆ ಒಣಗಿಯಾತು. ಅಟ್ಟುಂಬಳ ಕೆಂಡಲ್ಲಿ ಸುಟ್ಟಾಕಿ ಎಣ್ಣೆ ಕಿಟ್ಟಿ ಕಾಯಿ ಹೋಳು ಒಟ್ಟಿಂಗೆ ಹಂಚಿ ತಿಂದ ಆ ದಿನಂಗ. ಅಟ್ಟುಂಬಳ ಕೆಂಡಲ್ಲಿ ಸುಟ್ಟಾಕಿ ಎಣ್ಣೆ ಕಿಟ್ಟಿ ಕಾಯಿ ಹೋಳು ಒಟ್ಟಿಂಗೆ ಹಂಚಿ ತಿಂದ ಆ ದಿನಂಗ. ಮೆಟ್ಟಿ ಮೆಟ್ಟಿ ನಡೆದರುದೆ ಮುಂದೆ ಇನ್ನು ಸಿಕ್ಕುಲಿಲ್ಲೆ, ಇಣುಕಿ ಇಣುಕಿ ನೋಡಿದರು ಹಿಂದೆ ಇನ್ನು ಬಪ್ಪಲಿಲ್ಲೆ. ಮೆಟ್ಟಿ ಮೆಟ್ಟಿ ನಡೆದರುದೆ ಮುಂದೆ ಇನ್ನು ಸಿಕ್ಕುಲಿಲ್ಲೆ, ಇಣುಕಿ ಇಣುಕಿ ನೋಡಿದರು ಹಿಂದೆ ಇನ್ನು ಬಪ್ಪಲಿಲ್ಲೆ. ಪುಟ್ಟು ಪುಟ್ಟು ಮೆಟ್ಲತ್ತಿ ಕೋಲಿಂಗೊಂದು ಕೊಕ್ಕೆ ಕಟ್ಟಿ ಕುಟ್ಟಿ ಕುಟ್ಟಿ ತೆಗೆದತು ನಾಲ್ಕೈದು ಹಲಸಿನಕಾಯಿ. ಪುಟ್ಟು ಪುಟ್ಟು ಮೆಟ್ಲತ್ತಿ ಕೋಲಿಂಗೊಂದು ಕೊಕ್ಕೆ ಕಟ್ಟಿ ಕುಟ್ಟಿ ಕುಟ್ಟಿ ತೆಗೆದತು ನಾಲ್ಕೈದು ಹಲಸಿನಕಾಯಿ. ಕುಟ್ಟಿ ಕುಟ್ಟಿ ತೆಗೆದಾತು ನಾಲ್ಕೈದು ಹಲಸಿನಕಾಯಿ. ಕುಟ್ಟಿ ಕುಟ್ಟಿ ತೆಗೆದಾತು ನಾಲ್ಕೈದು ಹಲಸಿನಕಾಯಿ.